ನಮಸ್ತೆ, ಇದು ಸ್ಪೈಡರ್ ಲಿಲ್ಲಿ ನೋಡಿ. ಆಪಿ ಮಲಗಿ ಮಲಗಿ ಆ ಗಿಡ ಆ ಕಡೆ ಈ ಕಡೆ ಬಗ್ಗಿಬಿಟ್ಟಿದೆ. ಅದನ್ನೆಲ್ಲ ತೆಗೆದು ಇವಾಗ ನಾನು ಬೇರೆ ಮಾಡಬೇಕು. ಆಮೇಲೆ ಇದು ದ ಇದು ಗಿಡ ಥರ ಬೆಳೆಸ್ಬೋದು ಅಪರಾಜಿತ ಅನ್ನಲ್ಲ, ಅದು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದು ಗಲಾಟೆ ಹೂವು ಬೀಜ ತಂದಿರೋ ಬರೀ ಎಲ್ಲೋನೇ ಆಗಿದ್ದಾವೆ, ಯಾವ ಕಲರೇ ಇಲ್ಲ, ಬೇರೆ ಕಲರ್ ಇಲ್ಲ, ಬರೀ ಎಲ್ಲೋನೇ ಬಂದಿದ್ದಾವೆ. ನಾನು ಎಷ್ಟೊಂದು ಬೀಜ ಹಾಕಿಟ್ಟಿದ್ದೀನಿ, ಎಲ್ಲ ಸಸಿಗಳಲ್ಲೂ ಎಲ್ಲೋನೇ ಇದೆ, ಒಂದೂ ಚೇಂಜ್ ಇಲ್ಲ, ರೆಡ್ಡು ಇಲ್ಲ, ವೈಟು ಇಲ್ಲ, ಯಾವುದೂ ಇಲ್ಲ. ಆ ಥರ ಆಗೋಗುತ್ತೆ ಒಂದೊಂದು ಸರಿ. ಇದು ಅಲೋವೆರಾ ತುಂಬ ದಿನದ ಮೇಲೆ ಮೊಗ್ಗಾಗಿದೆ ನೋಡಿ, ಈ ಥರ ಹೂವು ಬಿಟ್ಟಿದೆ. ಈ ಥರ ಹೂವು ಬಿಟ್ಟರೆ ಏನು ಅಂತ ನನಗೆ ಗೊತ್ತಿಲ್ಲ, ಯಾಕೆಂದರೆ ತುಂಬ ದಿನದ ಮೇಲೆ ಬಿಡುತ್ತೆ ಇದು. ನನಗೆ ಇದು ಎರಡನೇ ಸರಿ, ಒಂದು ಸರಿ ಕವರಲ್ಲಿ ಇಟ್ಟಾಗ ಬಿಟ್ಟಿತ್ತು, ಇವಾಗ ಪಾಟಲ್ಲಿ ಇಟ್ಟಿರೋದಕ್ಕೆ ಬಿಟ್ಟಿದೆ ಅದು. ಆಮೇಲೆ ಇದು ಡಬಲ್ ಪೆಟಲ್ಲು ದಾಸವಾಳ ಪಿಂಕು, ಲೈಟ್ ಪಿಂಕು, ಅದಿವತ್ತು ದೊಡ್ಡದಾಗಿ ಅರಳಿದೆ ಹೂವು. ಇದನ್ನು ಅಷ್ಟೇ ಜಾಸ್ತಿ ಕಡ್ದಾಗ್ತಾಯಿತ್ತು. ಆಮೇಲೆ ಇಲ್ಲ ಅಂದರೆ ಯಾವ್ದಾದ್ರು ಹುಳ ಕಚ್ಬಿಟ್ಟು ಹೂವಿನ ಸೈಜ್ ಕಮ್ಮಿ ಇರೋದು. ಇವತ್ತು ಮಾತ್ರ ತುಂಬ ದೊಡ್ಡದಾಗಿರುತ್ತೆ, ಒಳ್ಳೆ ನಾಲ್ಕು ಹೂವು ಸೇರಿಸಿ ಇಟ್ಟಂಗಿದೆ ಅದು, ನೋಡೋಕೆ ತುಂಬ ಚೆನ್ನಾಗಿತ್ತು ನೋಡಿ. ಇದಾಗಲೇ ಮೊಗ್ಗು ಹುಳ ಇದೆ, ನೋಡಿದ್ರೆ ಗೊತ್ತಾಗುತ್ತೆ, ಆ ಮೊಗ್ಗು ಚೆನ್ನಾಗಿ ಅರಳಲ್ಲ ಆ ಥರ ಇದ್ದರೆ. ಈ ಥರ ಆಗೋಗುತ್ತೆ ಒಂದೊಂದು ಹೂವು. ಆಮೇಲೆ ಮಳೆನೂ ಬತ್ತ. ಇದು ನಾನು ಸೋಮವಾರ ಸ್ವಲ್ಪ ಬಿಸಿಲಿತ್ತಲ್ಲ ಅವತ್ತು ಮಾಡಿದ ವಿಡಿಯೋ ಇದು. ಅವತ್ತು ಮಳೆನೂ ಬರಲಿಲ್ಲ, ಸ್ವಲ್ಪ ಬಿಸಿಲು ಇತ್ತು ಚೆನ್ನಾಗಿ. ಅದಾದಮೇಲೆ ಮತ್ತೆ ನೆಕ್ಸ್ಟ್ ಮಳೆ ಶುರುವಾಗಿದೆ ಇವಾಗ. ಇಲ್ಲಿ ನುಗ್ಗೆ ಗಿಡ, ಅದರಲ್ಲಿ ಜೀನಿಯಾ ಅದೆಷ್ಟು ಕದೆ ಉಟ್ಕೊಂಡಿದ್ದು, ಅದೆಷ್ಟು ದೊಡ್ಡದಾಗಿ ಬೆಳೆದಿದೆ ಅಂತ. ಆಮೇಲೆ ಇವನು ಕೀಳಲ್ವಲ್ಲ ನಾನಿವಾಗ ಪೂಜೆಗೆ, ಅವೆಲ್ಲ ಗಿಡದ ತುಂಬ ಹೂವು ಇದ್ದಾವೆ. ಕಣಗಲಿ ಗಿಡ ಹೂವು ಆಗೋದ್ಮೇಲೆ ಅದನ್ನು ಸ್ವಲ್ಪ ಲೈಟಾಗಿ ಪ್ರೂನ್ ಮಾಡಬೇಕು. ತುಂಬ ಹೈಟ್ ಇದೆ, ನೋಡ್ತೀನಿ ಹೈಟು ಲೆ ತುಂಬ ಹಾರ್ಡ್ ಪ್ರೂನಿಂಗ್ ಮಾಡ್ಕೊಳ್ಳಲ್ಲ. ಮೊಗ್ಗೆ ಆಗ ಆಗೋಗಿರೋ ಬಾ ಬ್ರಾಂಚಸ್ ಕಟ್ ಮಾಡಿಬಿಟ್ರೆ, ಇಲ್ಲಾಂದರೆ ಅವು ಬೀಜದ ಥರ ಬರುತ್ತೆ, ಆವಾಗ ಗಿಡ ಡಲ್ಲಾಗುತ್ತೆ, ಅದರಿಂದ ಮಾಡಬೇಕು. ಇದು ಒಂದು ಅದೆಷ್ಟು ಕದೆ ಬಂದಿದ್ದು ಜೀನಿಯಾ, ಕೇಸರಿ ಕಲರ್ ಇದೆ. ನಂದಿ ಬಟ್ಲು ಗಿಡದಲ್ಲಿ ಪಾಟಲ್ಲಿ ಬಿಟ್ಟಿದೆ, ನಂದಿ ಬಟ್ಲು ಗಿಡ ಇದೆಯಲ್ಲ ಅದರಲ್ಲಿ. ಆಮೇಲೆ ಸ್ಟಾರ್ ಫ್ರೂಟ್ ಇಟ್ಟಿದ್ದೆ ನೋಡಿ, ತುಂಬ ದಿನ ಆಯ್ತು ತೋರಿಸಿಲ್ಲ, ಆವಾಗ ರೀಪಾಟ್ ಮಾಡಿದೆ ತೋರಿಸಿದ್ದು. ನಿಧಾನವಾಗಿ ಸೆಟ್ ಆಗ್ತಾ ಇದೆ, ಇನ್ನೂ ಹೂವು ಅಂತೂ ಏನೂ ಬಿಟ್ಟಿಲ್ಲ, ಯಾಕೆಂದರೆ ಬೇರು ಇರಲಿಲ್ಲ ಅದರಲ್ಲಿ. ಬೇರೆಲ್ಲ ಎಳೆದ್ಬಿಟ್ಟು ನಮಗೆ ಗಿಡ ಸೆಟ್ ಆದಮೇಲೆ ಬಿಡ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಈ ಸರಿ ನಾಲ್ಕನೇ ಸರಿ ತಂದಿರೋದು. ಆಮೇಲೆ ಇದು ವಾಟ್ರ್ ಆಪಲ್ಲು, ವಾಟ್ರ್ ಆಪಲ್ಲೂ ಚೆನ್ನಾಗಿ ಸೆಟ್ಟಾಗಿದೆ. ಇದು ರೀಪಾಟ್ ಮಾಡಿದ ವಿಡಿಯೋ ತೋರಿಸಿದ್ದೀನಿ ನಾನು, ಮಹೇಶ್ ಮಾಡಿದ್ದು ಅಂತ. ಅದು ಸೆಟ್ಟಾಗಿದೆ, ಹೊಸ ಚಿಗುರು ಬರ್ತಾ ಇದೆ ಎಲ್ಲವೂ. ಈ ಕಡೆ ಇಟ್ಟಿದ್ದೀನಿ. ಇಲ್ಲಿ ದಾಳಿಂಬೆ ಗಿಡ ಸ್ವಲ್ಪ ಚೇಂಜ್ ಮಾಡ್ಬೇಕು ನಾನು, ಯಾಕೆಂದರೆ ಗಿಡಗಳು ಕಟ್ ಇದು ಹಣ್ಣು ಕಾಯಿ ಸಣ್ಣವಿದ್ದಾಗಲೇ ಕಚ್ಚಾಗ್ತಾ ಇದ್ದಾವೆ. ನೋಡ್ತೀನಿ ಅದು ಯಾವಾಗ ಚೇಂಜ್ ಮಾಡ್ತೀನೋ ಮಾಡ್ತೀನಿ. ಟೈಮ್ ಇದ್ದಾಗ ದಿನ ಒಂದೊಂದೇ ಕೆಲಸ ಇರುತ್ತೆ, ಒಂದೊಂದು ಸರಿ ಮರ್ತೋಗ್ಬಿಡುತ್ತೆ ಬೇರೆ ಕೆಲಸದಲ್ಲಿ. ಆ ಕಾಯಿ ಕಚ್ಚಿದ ನೋಡ್ದ ನೆನಪಾಗುತ್ತೆ, ಇಲ್ಲಾಂದರೆ ಇಲ್ಲ. ನೋಡಿ ಇದು ಚೆನ್ನಾಗಿ ಸೆಟ್ಟಾಗಿದೆ. ಇದು ಆಪಲ್ ಗಿಡ, ಆಪಲ್ ಗಿಡನೂ ತುಂಬ ಚೆನ್ನಾಗಿ ಸೆಟ್ಟಾಗಿದೆ ನೋಡಿ. ಹೊಸ ಚಿಗುರು ಬಂದಿದೆ ಲೈಟಾಗಿ. ಇದರ ಎಲೆಗಳು ತುಂಬ ದೊಡ್ಡದಾಗಿಲ್ಲ, ಸುಮಾರಾಗಿದೆ, ಇಷ್ಟೇ ಇರೋದು ಇದು ಅನಿಸುತ್ತೆ. ಇದೇ ಫಸ್ಟ್ ಹಾಕಿರೋದಲ್ವ, ಅದರಿಂದ ಗೊತ್ತಾಗಲ್ಲ.
ಎರಡು ಗಿಡನೂ ಸೆಟ್ಟಾಯಿತು. ಅವತ್ತೆರಡು ಗಿಡ ಮಾಡಿದ್ವಲ್ವ, ಎರಡು ಗಿಡನೂ ಸೆಟ್ಟಾಯಿತು, ಚೆನ್ನಾಗಿ ಸೆಟ್ಟಾಗಿದೆ, ಚಿಗುರು ಬರ್ತಾಯಿದೆ. ಆಮೇಲೆ ನೋಡಿ ಇದು ಅಷ್ಟೇ, ಫಸ್ಟ್ ಹಾಕಿದ್ದು ಎಲ್ಲೋ, ಅದು ಅದಾದಮೇಲೆ ಎಷ್ಟು ಸಸಿಗಳು ಹಾಕಿದ್ರು ಎಲ್ಲೋ. ಆಮೇಲೆ ಇದು ಡಿಸೆಂಬರ್ ಹೂವು ಅಂತಾರೆ, ಮುಳುಜಾಜಿ ಅಂತಾರೆ, ಅವೆಲ್ಲ ಇದ್ದಾವೆ. ಇವು ನಾನು ದಾಸವಾಳ ತಂದಿದ್ದೀನಲ್ಲ ಲಾಭಾಗಿಂದ, ಅವು ಸ್ವಲ್ಪ ರೀಪಾಟ್ ಮಾಡ್ಕೋಬೇಕು. ಒಂದೇ ಪಾಟಲ್ಲಿ ನಾಲ್ಕು ಗಿಡ ಇದೆ, ಅಂದರೆ ಒಂದು ಚಿಕ್ಕದಿದೆ ಕಟಿಂಗು, ಇನ್ನೆಲ್ಲ ದೊ ಸುಮಾರಾಗಿದ್ದಾವೆ. ಎರಡು ಮಾತ್ರ ತುಂಬ ದೊಡ್ಡವು, ಮೂರನೇದು ಮೀಡಿಯಮ್ ಇದೆ, ನಾಲ್ಕನೇದು ತುಂಬ ಚಿಕ್ಕ ಕಟಿಂಗ್ ನಾವು ಇಟ್ಟಾಗ ಹೆಂಗಿರುತ್ತೋ ಹಂಗಿದೆ. ನೋಡಬೇಕು ಅವೇನು ಬೇರೆ ಬೇರೆ, ಎರಡು ಬೇರೆ ಬೇರೆ ಹೂವನೇ ಅಂತ ಗೊತ್ತಾಯಿತು, ಇನ್ನೂ ಎರಡು ಹೂವು ಬಿಟ್ಟಿಲ್ವಲ್ಲ. ಆಮೇಲೆ ಈ ಟಬ್ಬಲ್ಲಿ ನಾನು ಹೋದ ಸರಿ ಅರಿಶಿನ ಹಾಕಿದ್ರಲ್ಲಿ ಈ ಸರಿ ಹಾಗಲಕಾಯಿ ಬ ಬೀಜ ಇಟ್ಟಿದ್ದೀನಿ. ಇದು ಹೆಂಗೆ ಬರುತ್ತೋ ನೋಡ್ಬೇಕು. ನಾನು ದುಡ್ಡು ಕೊಟ್ಟು ತಂದಿದ್ದು ಸರಿಯಾಗಿ ಬರಲಿಲ್ಲ, ನನಗೆ ನಮ್ಮ ಫ್ರೆಂಡ್ ಕೊಟ್ಟಿದ್ದು ಬೀಜಗಳೇ ಬಂದಿರೋದು ಹಾಗಲಕಾಯಿ. ಹೋದ ಸರಿ ನಾನೆಲ್ಲ ದುಡ್ಡು ಕೊಟ್ಟು ತರಿಸಿದ್ರೆ ಬರೀ ಹಾಗಲಕಾಯಿಲಿ ಹುಳನೇ ಬರ್ತಾಯಿತ್ತು. ಇದು ಹೆಂಗೆ ಬಿಡುತ್ತೋ ನೋಡಬೇಕು. ಇವಾಗ ನಾನು ಈ ಗಾರ್ಡನ್ ತೋರಿಸ್ಕೊಂಡು ಅದಾದಮೇಲೆ ನಾನು ಅಲ್ಲಿ ಬಾಪಿ ಇದು ಮಾಡಿದೆಯಲ್ಲ ಅವನ್ನೆಲ್ಲ ಚೇಂಜ್ ಮಾಡ್ಕೋಬೇಕು. ಅದೆಲ್ಲ ನೆಕ್ಸ್ಟ್ ವಿಡಿಯೋದಾಗ ಹಾಕ್ತೀನಿ ನಿಮಗೆ ಏನೇನು ಚೇಂಜ್ ಮಾಡಿದೆ ಅಂತ. ಯಾಕೆಂದರೆ ಎಲ್ಲ ಕಡೆ ಮನೆ ಕಾಣೋದು, ಗೇಟ್ ಕಾಣೋದು ಎಲ್ಲ ಕಡೆ ಬಗ್ಗುಬಿಟ್ಟು ಆ ಚಿಕ್ಕ ಗಿಡ ಇದ್ದರೆ ಅದ್ರ ಮೇಲೆ ಬಗ್ಗುಬಿಟ್ಟು ಗಿಡ ಎಲ್ಲ ಹಾಳು ಮಾಡ್ತಾ ಇದ್ದಾವೆ. ಅಲ್ಲಿ ಸ್ವಲ್ಪ ಅದಕ್ಕೆ ಜಾಗನೂ ಮಾಡಿಕೊಡ್ಬೇಕು, ಚೇಂಜು ಮಾಡಬೇಕು. ಆಮೇಲೆ ಇದು ದಾಸವಾಳ ಹೋಯ್ತು ಅಂದ್ಕೊಂಡಿದ್ದೆ, ಎಲ್ಲೋ ಮಧ್ಯ ಮೆರೂನ್ ಇರುತ್ತಲ್ಲ ಅದು ನಾನು ರಿಪೋರ್ಟ್ ಮಾಡೋವಾಗಲೇ ಯಾಕೋ ಅನುಮಾನ ಬಂದು ಒಂದು ಕಟಿಂಗ್ ಇಟ್ಟಿದ್ದೆ, ಸುಮ್ಮನೆ ಸಿಗಿಸ್ಬಿಟ್ಟು ಅದೇ ಪಾಟಲ್ಲೇ ಇಟ್ಟಿದ್ದೆ. ಆದರೆ ಇವಾಗ ಚೆನ್ನಾಗಿ ಚಿಗುರಿದೆ ನೋಡಿ. ಹೋಯ್ತೊಂದು ಗಿಡ ಈ ಥರ ನಮಗೆ ಸರ್ಪ್ರೈಸಾಗಿ ಸಿಕ್ತು. ಆ ಕಟಿಂಗ್ ಬರುತ್ತೆ ಅನ್ನೋ ಊಹೆ ಕೂಡ ನನಗಿರಲಿಲ್ಲ, ಸುಮ್ಮನೆ ನೋಡೋಣ ಅಂತ ಹಾಕಿದೆ. ಆದರೆ ಇವಾಗ ಚೆನ್ನಾಗಿ ಚಿಗುರಿದೆ, ಅದಕ್ಕೆ ಅದನ್ನು ನಾನು ಏನು ಕಲ್ಸೋಕ್ಕೆ ಹೋಗಿಲ್ಲ. ಆಮೇಲೆ ಇದು ಮಲ್ಬರಿ ಕಟಿಂಗ್ ಇಟ್ಟಿದ್ನಲ್ಲ, ಅವೂ ಚೆನ್ನಾಗಿ ಸೆಟ್ಟಾಗಿದ್ದಾವೆ. ಎರಡು ಮೂರು ಇಟ್ಟಿರೋವು ಎರಡು ಹೋಗಿದ್ದಾವೆ, ಒಂದು ಎರಡು ಚೆನ್ನಾಗಿ ಬಂದಿದ್ದಾವೆ. ಆಮೇಲೆ ಇದು ಒಂದು ಕಟಿಂಗ್ ಇಟ್ಟಿದ್ದೆ, ರೀಪಾಟ್ ಮಾಡ್ಕೊಂಡೆ ದೊಡ್ಡದಾದ್ಮೇಲೆ. ಇದು ಅಷ್ಟೇ ಯಾವ ಕಲರು ಅಂತ ಗೊತ್ತಿಲ್ಲ, ಹೂವು ಬಿಟ್ಮೇಲೆ ಗೊತ್ತಾಗುತ್ತೆ. ತುಂಬ ಹೆಲ್ದಿಯಾಗಿ ಬೆಳೀತಾ ಇದೆ. ಸೂರ್ಯಕಾಂತಿ ಹೂವು ನೋಡೋಕ್ಕಂತೂ ತುಂಬ ಚೆನ್ನಾಗಿರ್ತವೆ. ಬೀಜನೂ ಆಗ್ತಾಯಿದೆ. ಸ್ವಲ್ಪ ಬಿಸಿಲು ಬಿದ್ದಾಗ ಬೀಜ ಆಗುತ್ತೆ, ಅವು ಸಣ್ಣ ಬೀಜ. ಒಂದಿನ ಬಿಸಿಲು ಬಿದ್ದರೆ ಸಾಕು, ಬೀಜ ಒಣಗುತ್ತೆ. ಆಮೇಲೆ ಇಲ್ಲೆಲ್ಲ ನಾನು ಬದನೆ ಗಿಡ ಇಟ್ಟಿದ್ದೀನಿ, ಸ್ವಲ್ಪ ಎಲೆಗಳೆಲ್ಲ ತೆಗೆದೆ ಹುಳ ಬಂದಿರೋದಕ್ಕೆ. ಮತ್ತೆ ಹೊಸ ಚಿಗುರು ಬರುತ್ತಿವ. ಮಳೆಗಾಲದಲ್ಲಿ ಬದನೆ ಗಿಡ ಅಷ್ಟು ಹೆಲ್ದಿಯಾಗಿರಲ್ಲ. ಇದು ಒಂದು ಇವತ್ತು ಹೂವು ಬಿಟ್ಟಿದೆ, ತುಂಬ ದಿನಗಳ ನಂತರ ಬಿಟ್ಟಿರ್ತದೆ. ಬಿಸಿಲಲ್ಲಿ ಆಗಲೇ ನೋಡಿ ಬಿಸಿಲು ಜೋರಿತ್ತು ಅವತ್ತು, ಒಂದೇ ದಿನ ಇದ್ದಿದ್ದು. ತಿರ್ಗಾ ಮಾರನೇ ದಿನ ಅಷ್ಟು ಮಳೆನೂ ಬರಲಿಲ್ಲ, ಬಿಸಿಲು ಇತ್ತು. ಅದರಿಂದ ಪ ಗಾರ್ಡನಲ್ಲಿ ಸ್ವಲ್ಪ ಬಿಸಿಲು ಬಿದ್ದರೆ ಗಿಡಗಳು ಚೆನ್ನಾಗಿ ಹೆಲ್ದಿ ಆಗಿಬಿಡುತ್ತವೆ, ರೋಗ ಇರೋದು ಕಮ್ಮಿ ಆಗ್ಬಿಡುತ್ತೆ. ಮಳೆನೇ ಬರ್ತಾ ಇದ್ರಿಗಿನ್ನ ಬೋ ಬಿಸಿಲು ಬೀಳದೆ ಇದಾಗೋಗುತ್ತೆ ನೋಡಿ. ಇದೊಂದು ಬದನೆಕಾಯಿ, ಬದನೆಕಾಯಿ ಕಮ್ಮಿ ಆಗಿದ್ದಾವೆ. ಅದಕ್ಕೆ ಮತ್ತೆ ಏನಾದ್ರು ಅದಕ್ಕೆ ಏನಾರು ಫುಡ್ ಕೊಡಬೇಕು. ಕೊಟ್ಬಿಟ್ರೆ ಇವಾಗ ಮಳೆ ಬರೋದಕ್ಕೆ ಏನೂ ಕೊಡೋಕ್ಕಾಗ್ತಿಲ್ಲ. ಹುಳ ಬಂದಿರೋ ಎಲೆ ಮಾತ್ರ ತೆಗ್ದಿದ್ದೀನಿ. ಇಲ್ಲೂ ಸ್ವಲ್ಪ ಒಂದೊಂದು ಬಳ್ಳಿಗಳು ಹಾಕಿದ್ದೀನಿ, ಅವನು ಸರಿಯಾಗಿ ಯಾಕೋ ಎಳೆ ಬರ್ತಾಯಿಲ್ಲ. ಇಲ್ಲೊಂದು ಬದನೆ ಗಿಡ ಇದೆ, ಇದು ಹಳೇದೇನೆ, ಅದೇ ಉದ್ದ ಬೆಳೆದಿದೆ ಅಂತೆಲ್ಲ ಹೇಳಿದ್ನಲ್ಲ ಅದು. ಇಲ್ಲೆಲ್ಲ ತುಪ್ರಿ ರೇಖೆ ಬಳ್ಳಿ ಹಬ್ಸಿದ್ದೀನಿ, ಹಬ್ತಾ ಇದ್ದಾವೆ. ಇನ್ನೂ ಕಾಯಂತೂ ಸರಿಯಾಗಿ ಬಿಟ್ಟಿಲ್ಲ, ನೋಡಬೇಕು. ನೋಡಿ, ಒಂದೇ ದಿನಕ್ಕೆ ಮಣ್ಣು ಒಣಗ್ದಂಗೆ ಆಗ್ಬಿಟ್ಟಿದೆ. ಆಪಿ ಅಲ್ಲಿ ಬಿಸಿಲು ಬಿದ್ದಿರೋದಕ್ಕೆ ಬಿಸಿಲು ಕಾಯಿಸ್ತಾ ಇದೆ ಅವತ್ತು. ಇಷ್ಟು ದಿನ ಚಳಿ ಮಾ ಥಂಡಿ ಇತ್ತಲ್ವ. ಆಮೇಲೆ ತೊಂಡೆ ಗಿಡನೂ ಅಲ್ಲೇ ಒಂಚೂರು ಇಲ್ಲೊಂಚೂರು ಹುಳಿ ಹುಳ ಬರ್ತಾಯಿದೆ. ಇವಾಗ ಕಟ್ ಮಾಡಬೇಕೋ ಬೇಡೋ ಗೊತ್ತಿಲ್ಲ, ಅದಕ್ಕೆ ಕಟ್ ಮಾಡಿಲ್ಲ ನಾನು. ಯಾಕೆಂದರೆ ಇವಾಗ ಪ್ರೂನ್ ಮಾಡ್ಕೊಂಡ್ರೆ ಮಳೆಗಾಲದಾಗ ಚ ಚಿಗುರ್ಬೋದು ಅಂತಲೂ ಇದೆ. ಇದನ್ನು ಸ್ವಲ್ಪ ಎಲ್ಲ ಲೂಸಾಗಿದ್ದಾವೆ ಬಳ್ಳಿಗಳು ಹಬ್ಬದು. ಹೋದ ಸರಿ ಬಳ್ಳಿ ಹಬ್ಸಿದ್ನಲ್ಲ ಅವನ್ನೆಲ್ಲ ಸ್ವಲ್ಪ ಟೈಟ್ ಮಾಡ್ಕೋಬೇಕು. ಎಲ್ಲೆಲ್ಲಿ ಏನೇನು ಮಾಡಿದೆ ಅಂತ ನೋಡಿಸ್ತೀನಿ ನೋಡಿ. ಇಲ್ಲಿ ಮಾಡಿದ್ದೀನಿ. ಇಲ್ಲಿ ಹೋದ ಸರಿ ನಾನು ಚಪ್ರದವರೆಕಾಯಿ ಗಿಡ ಹಬ್ಸಿದ್ದೆ, ಬಳ್ಳಿ ಹಬ್ಸಿದ್ದೆ, ಅದೆಲ್ಲ ಸ್ವಲ್ಪ ಲೂಸಾಗಿತ್ತು, ಸರಿಯಾಗಿ ಕಟ್ಟಿರಲಿಲ್ಲ. ಇವಾಗ ಅದನ್ನು ಕಟ್ಟಿದ್ದೀನಿ. ಇದು ಯಾವ ಥರ ಇತ್ತು ಅಂತ ಈ ಕಡೆ ಸೈಡ್ ಇದ್ದಾಗ ತೋರಿಸ್ತೀನಿ ನಿಮಗೆ. ಇದು ಕಟ್ಟಾದ್ಮೇಲೆ ತೋರಿಸ್ತಾ ಇರೋದು ನಿಮಗೆ. ಈ ಥರ ಬಳ್ಳಿಗಳು ಹಬ್ಬಕ್ಕಿಂತ ಮುಂಚೆನೇ ನಾವು ಈ ಕೆಲಸ ಮಾಡ್ಕೊಂಬಿಟ್ರೆ ಮುಂದೆ ಬಳ್ಳಿ ಹಬ್ಬಕ್ಕೆ ಸರಿ ಹೋಗುತ್ತೆ. ನೋಡಿ, ಈ ಥರ ಇತ್ತು ಅದು. ಒಂದು ಕಡೆ ಹಗ್ಗ ಬಿಜ್ಜೋಗಿರೋದು, ಲೂಸಾಗಿರೋದು ಈ ಥರ ಇತ್ತು. ಮತ್ತು ಇದನ್ನು ಕಟ್ಟಿದೆ ನಾನು, ಇವೆರಡು ಕಟ್ಟಿದ್ದೀನಿ. ಯಾಕೆಂದರೆ ಈ ಸೈಡು ಸ್ವಲ್ಪ ಸ್ವಲ್ಪ ದಿನ ಇದ್ದು ಆಗೋಗುತ್ತಲ್ಲ ಅಂತ ಬಳ್ಳಿ ಗಿಡಗಳು ಹಬ್ಸೋಣ ಅಂತ ಅದು ಆ ಕಡೆ ಮಾಡ್ತಾಯಿದ್ದೀನಿ. ಅವೇನೋ ಒಂದು ಸ್ವಲ್ಪ ಕ ಗ್ರೋ ಬ್ಯಾಗಲ್ಲೋ ಗೋಧಿ ಹಿಟ್ಟಿದ್ರಲ್ಲೋ ಇಡ್ಬೋದು ಸ್ವಲ್ಪ ದಿನಕ್ಕೆ ಅಂತ. ಅದಕ್ಕೆ ಇದನ್ನು ಕಟ್ಟಿದ್ದೀನಿ ನೋಡಿ. ಇವಾಗ ಕಟ್ಟಿದೆ ನಾನು, ಎಲ್ಲ ಬಿಚ್ಚಿಬಿಟ್ಟು ಮತ್ತೆ ಮೊದಲಿಂದನೂ ಕಟ್ಟಿದ್ದೀನಿ ನಾನು. ಆಮೇಲೆ ಮೇಲ್ಗಡೆ ಒಂದು ಲೈನ್ ಖಾಲಿ ಇತ್ತು, ತಂತಿ ಕಟ್ಟಿದ್ದೀನಿ. ತಂತಿ ಕಟ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಬಿಗಿಯಾಗಿ ಮಾಡಿದೆ, ಸ್ವಲ್ಪ ಲೂಸಾಗಿತ್ತು ಅಲ್ಲವರೆಗೂ ಮಾಡಿದೆ ಅವತ್ತು. ಅವತ್ತು ಬಿಸಿಲಿದ್ದಿದ್ದಕ್ಕೆ ಅಷ್ಟು ಕೆಲಸ ಆಯಿತು. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋಗಳು ಇಷ್ಟ ಆಯಿತು ಅಂದರೆ ಶೇರು ಸಬ್ಸ್ಕ್ರೈಬ್ ಮಾಡಿ. ಸ್ವಲ್ಪನಾರು ಉಪಯೋಗ ಇದೆ ಅಂತ ನಿಮ್ಗೆ ಅನಿಸಿದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಇಲ್ಲೇವರೆಗೂ ನಾನು ಕಟ್ಟಿದ್ದೀನಿ, ಅದು ಪೂರ್ತಿ ಗೇಟಿಂದ ಅಲ್ಲೇವರೆಗೂ ಈ ಥರ ಚ ಟ್ರೈ ಇದು ಚೌಕು ಚೌಕು ಕಟ್ಟಿದರೆ ಬಳ್ಳಿ ಹಬ್ಸೋಕೆ ಚೆನ್ನಾಗಿರುತ್ತೆ. ಒಂದು ಕಡೆ ತಂತಿ, ಒಂದು ಕಡೆ ಹಗ್ಗ ಕಟ್ಟೋದ್ರಿಂದ ಹಗ್ಗಕ್ಕೆ ಬೇಗ ಬಳ್ಳಿಗಳು ಹಬ್ಕೊಳ್ಳುತ್ತೆ. ಅದಕ್ಕೆ ಬಿಸಿ ಇದು ನಾನು ಲಾಲ್ಬಾಗಿಂದ ತಂದಿರೋದು ಹೂವಿನ ಬೀಜ ಹಾಕಿದ್ದೆ. ಇವು ಜರ್ಮಿನೇಟ್ ಆಗುತ್ತೆ ಅನ್ನೋ ನಂಬಿಕೆ ನನಗಿರಲಿಲ್ಲ. ಆದರೆ ಇಟ್ಟಿದ್ರಲ್ಲಿ ಒಂದು ಆರು ಬೀಜ ಏನೋ ಇಟ್ಟಿದ್ದೆ, ನಾಲ್ಕೈದು ಬಂದಿದ್ದಾವೆ. ಇವು ಬಳ್ಳಿ ಥರ ಹೂವು ಬಿಟ್ಟು ಸೀಸನಲ್ಲು. ನಮಸ್ತೆ, ಇನ್ನೊಂದು ವಿಡಿಯೋದ ಸಿಗ್ತೀನಿ. ಇದು ನಾನು ಕಟಿಂಗ್ ಇಟ್ಟಿದ್ದು ಬಂದಿದೆ.